ನಮಸ್ತೆ ಎಲ್ರಿಗೂ, welcome to Competitive Kannadiga. So ಈ video actually S B I J A related. So S B I J A two thousand twenty four prelims exam start ಆಗ್ತಾ ಇದೆ. ಸೊ ನಾಳೆ ಶಿಫ್ಟ್ ಇರೋರಿಗೆ ಅಷ್ಟೇ ಅಲ್ಲ, ಸೊ ನೆಕ್ಸ್ಟ್ ಕಂಪ್ಲೀಟಾಗಿ ಪ್ರಿಲಿಮ್ಸ್ ಕಂಪ್ಲೀಟಾಗಿ ಎಷ್ಟು ಶಿಫ್ಟ್ ಇದೆ ಎಲ್ಲರೂ ಕೂಡ ಅನ್ವಯ ಆಗುತ್ತೆ ಈ ವಿಡಿಯೋ. ಸೊ ಏನಂದರೆ ನಮ್ಮ ಮೈಂಡ್ ಸೆಟ್ ಯಾವ ಥರ ಇರುತ್ತೆ ಎಕ್ಸಾಮ್ ಮೂಮೆಂಟಲ್ಲಿ ಅಂತ. ಓಕೆ, ಸಿ ಎಕ್ಸಾಮ್ ನಾಳೆ ಅಥವಾ ನೆಕ್ಸ್ಟ್ ವೀಕ್ ಇದ್ದಾಗ ನಮ್ಮ ಮೈಂಡ್ ಯಾವ ಥರ ಇರುತ್ತೆ ಅಂತಂದರೆ, ಸೊ ಕಾನ್ಸ್ಟೆಂಟಾಗಿರಲ್ಲ ಮೈಂಡಲ್ಲಿ. ಏನಾಗುತ್ತೆ ಅಂದರೆ ಶಿಫ್ಟ್ ವೈಸ್ ಅನಲೈಸಿಸ್ ಮಾಡೋಕ್ಕೆ ಹೋಗ್ತೀವಿ. ಆಮೇಲೆ ನನ್ನ ಶಿಫ್ಟ್ ಯಾವುದು, ಮತ್ತು ಬೇರೆಯವ್ರ ಶಿಫ್ಟ್ ಇದ್ದರೆ ಯಾವ ಥರ ಇರ್ತಿತ್ತು, ಕ್ವಶನ್ಸ್ ಯಾವ ಥರ ಟಫ್ ಬರ್ಬೋದು, ಆಮೇಲೆ ಶಿಫ್ಟ್ ಈಸಿ ಬರ್ಬೋದಾ, ಈ ಥರ ಕ್ವಶನ್ಸ್ಗಳು ನಮ್ಮ ತಲೆಯಲ್ಲಿ ಬರ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಹೇಳ್ತೀನಿ ಅಂದರೆ, ಇವಾಗ ನಾಳೆ ಶಿಫ್ಟ್ ಫಸ್ಟ್ ಶಿಫ್ಟ್ ಆಗಲಿ ಅಥವಾ ನಾಳೆ ಎಕ್ಸಾಮ್ಸ್ ಇರೋರು ಖಂಡಿತವಾಗ್ಲೂ ಇವತ್ತು ಆರಾಮಾಗಿ ರೆಸ್ಟ್ ಮಾಡಿ, ಎಕ್ಸಾಮ್ಸ್ ಬಗ್ಗೆ ಯಾವುದೇ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜಸ್ಟ್ ಪ್ರಿಪೇರ್ ಆಗಿದ್ದೀವಿ ಇಲ್ಲಿವರೆಗೂ, ನಂದು ಎಷ್ಟು ಎಫರ್ಟ್ ಇದೆ ಅಷ್ಟು ಮಾಡಿದ್ದೀವಿ. ಇನ್ನು ಉಳಿದಿದ್ದು ಕಂಪ್ಲೀಟ್ ನಾನು ಯಾವ ಥರ ಎಕ್ಸಾಮಲ್ಲಿ ಮಾಡ್ತೀನಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಸೊ ಎಕ್ಸಾಮಲ್ಲಿ ಮೈಂಡ್ಸೆಟ್ ಯಾವ ಥರ ಅಂತಂದರೆ ಜಸ್ಟ್ ಹೋಗಿ ಕೂತಿರ್ತೀವಿ, ಫಾಸ್ಟಾಗಿ ಅರ್ಜೆಂಟಲ್ಲಿ ಹೋಗೋದಲ್ಲ. ಓಕೆ, ಸೊ ಪ್ರಿಯೋರ್ ಒಂದು ಒನ್ ಅವರ್ ಮುಂಚೆನೇ ಹೋಗಿ, ಸೊ ಅಲ್ಲಿ ಏನಾಗುತ್ತೆ ನಮ್ಮ ಮೈಂಡ್ ಅಂತಂದರೆ ಕಾಮಾಗಿ ಅಲ್ಲಿ ಆ ಅಟ್ಮಾಸ್ಫಿಯರಿಗೆ ಅಡ್ಜಸ್ಟ್ ಆಗುತ್ತೆ. ಓಕೆ, ಅರ್ಜೆಂಟಲ್ಲಿ ಹೋದರೆ ಕಂಪ್ಲೀಟಾಗಿ ಪೇಪರ್ ಹೆಂಗೆ ಬರುತ್ತೋ ಅಥವಾ ಏನಾದರೂ ಮರೆತು ಬಂದಿದ್ದೀನ, ಸಿಸ್ಟಮ್ ಕಂಪ್ಯೂಟರ್ ಎಲ್ಲ ಕರೆಕ್ಟಾಗಿದೆಯಾ ಅನ್ನೋ ಆ ಅರ್ಜೆಂಟ್ ಅರ್ಜೆಂಟಲ್ಲಿ ನಾವು ಮೈಂಡ್ಸೆಟ್ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಓಕೆ, ಸೊ ಎಕ್ಸಾಮ್ ಸೆಂಟ್ರಿಗೆ ಬೇಗ ರೀಚ್ ಆಗಬೇಕು. ಆಮೇಲೆ ಶಿಫ್ಟ್ ವೈಸು ಅನಾಲಿಸಿಸ್ ನೋಡೋಕೆ ಹೋಗಬೇಡಿ, ಎಕ್ಸೆಪ್ಟ್ ಫಸ್ಟ್ ಶಿಫ್ಟ್ ಅಂತೂ ಗೊತ್ತಾಗಲ್ಲ. So first shifts first shift ಆದಮೇಲೆ ನೆಕ್ಸ್ಟ್ ಯಾರ್ಯಾರ್ದಿದೆ ಅನಾಲಿಸಿಸ್ ಅವಾಯ್ಡ್ ಮಾಡಿ ಆದಷ್ಟು, ಯಾಕಂತಂದರೆ ಅದೇನೇ ಯೂಸ್ ಆಗಲ್ಲ. Okay, so of course questions ಯಾವ ಥರ ಬರ್ಬೋದು ಅನ್ನೋದು ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ಸೊ ಲಾಸ್ಟ್ ಮೂಮೆಂಟಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ. ಓಕೆ, ಸೊ ಇಲ್ಲಿವರೆಗೂ ಎಷ್ಟು ಪ್ರಿಪೇರ್ ಆಗಿದ್ದೀವಿ ಅದಷ್ಟೇ ವ್ಯಾಲ್ಯೂ ಆಗುತ್ತೆ. ಸೊ ಮುಂದಿಂದ ಏನೂ ಆಗಲ್ಲ. ಆಮೇಲೆ ಎಕ್ಸಾಮ್ ಮಿಡಲಲ್ಲಿ if ಏನಾದರೂ ಅಟೆಂಪ್ಟ್ ಮಾಡ್ತಿದ್ದೀವಿ ಅಂದರೆ ಸ್ಟ್ರಕ್ ಆದರೆ ದಯವಿಟ್ಟು ಒಂದು ಸಾರಿ ರೀಅಟೆಂಪ್ಟ್ ಮಾಡಿರ್ತೀವಿ ಕ್ವಶನ್ಸು, ಎರಡು ಸಾರಿ ಮಾಡಿರ್ತೀರ. ಓಕೆ, ಸೊ ಅದನ್ನು ಈಗೋಗಿ ತಗೊಳಕ್ಕೆ ಹೋಗ್ಬೇಡಿ. ಓಕೆ, ಸೊ ಈಗೋಗಿ ತಗೊಂಡು ಅದನ್ನೇ ಒಂದು ಫೈವ್ ಮಿನಿಟ್ಸ್ ಸಿಕ್ಸ್ ಮಿನಿಟ್ಸ್ ಒಂದು ಕ್ವಶನ್ ಮೇಲೆ ಸ್ಪೆಂಡ್ ಮಾಡಿದ್ರೆ ಏನಾಗುತ್ತೆ, ಖಂಡಿತವಾಗಲೂ ಕಂಪ್ಲೀಟ್ ಎಕ್ಸಾಮ್ ಹಾಳಾಗುತ್ತೆ. ಓಕೆ, ಸೊ ನಿಮ್ಗೆ ಬರಲಿಲ್ಲ ಒಂದು next skip to next questions. Okay, next ಕ್ವಶನ್ನ solve ಮಾಡ್ತಾ ಹೋಗಿ, ಟೈಮ್ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ಲಿ. ಓಕೆ, ಸೊ ಅದಕ್ಕೋಸ್ಕರ ಈ ಥರ ಇಫ್ ಸಿಕ್ಕಾಕೊಂಡ್ರೆ ಅದನ್ನೇ ಹಿಡ್ಕೊಂಡು ಕೂರೋದಲ್ಲ, ನೆಕ್ಸ್ಟ್ ಕ್ವಶನಿಗೆ ಸಾಲ್ವ್. ಎಲ್ಲ ಒಂದು ರೌಂಡ್ ಮುಗಿದ್ಮೇಲೆ ನೆಕ್ಸ್ಟ್ ಯಾವ್ದು ಬಿಟ್ಟಿರ್ತೀವಲ್ಲ ಅಲ್ಲಿ, ಸೊ ಮಾರ್ಕ್ ಆ್ಯಸ್ ರೀಡ್ ಮಾಡಿರ್ತೀವಲ್ಲ, ಸೊ ಅದನ್ನು ಮತ್ತೆ ಅಟೆಂಪ್ಟ್ ಮಾಡೋದು. ಓಕೆ, ಸ್ಕಿಪ್ ಆ್ಯಂಡ್ ಅಟೆಂಪ್ಟ್ ಮಾಡಬೇಕಿಲ್ಲಿ. ಓಕೆ, ಅಂದಾಗ ಮಾತ್ರ ನಾವು ಕ್ಲಿಯರ್ ಮಾಡೋಕ್ಕೆ ಸಾಧ್ಯ. ಓಕೆ, ಒಂದು ಕ್ವಶನ್ಸ್ ಹಿಡ್ಕೊಂಡು ಅದನ್ನೇ ಈಗೋಲ್ಲಿ ಹಿಡ್ಕೊಂಡು ಕೊಡೋದಲ್ಲ. Okay, for example if probability questions ಬಂತು, ನಾವು ಅದು ಅರ್ಧಂಬರ್ಧ ಪ್ರಾಕ್ಟೀಸ್ ಮಾಡಿರ್ತೀವಿ, ಟ್ರೈ ಮಾಡೋಣ ಅನ್ನೋ ಮೈಂಡ್ಸೆಟ್ ಇಟ್ಕೊಂಡು ಮಾಡೋಕೆ ಹೋಗ್ಬಾರ್ದು. ಓಕೆ, ಸೊ ಪ್ರೊಬಬಿಲಿಟಿ ನಾವು ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ skip that questions. Okay, skip ಮಾಡಿ ನೆಕ್ಸ್ಟ್ ಕ್ವಶನ್ ಅಟೆಂಪ್ಟ್ ಮಾಡಿದ್ರೆ ನೆಕ್ಸ್ಟ್ ಕ್ವಶನ್ ನಮಗೆ ಬೇಗನೆ ಮುಗಿದಿರುತ್ತೆ. ಯಾಕಂದರೆ ಆ ಟಾಪಿಕಲ್ಲಿ ನಾವು ಪರಿಣಿತಿ ಹೊಂದಿರ್ತೀವಿ. ಓಕೆ, ಸೊ ಅದಕ್ಕೆ ಯಾವ ನಾವು ಟಾಪಿಕ್ ಚೆನ್ನಾಗಿ ಪ್ರಿಪೇರ್ ಆಗಿರ್ತೀವಿ, ಫಸ್ಟ್ ಆ ಟಾಪಿಕ್ನ ಸಾಲ್ವ್ ಮಾಡ್ತಾ ಬರೋದು. ಓಕೆ, ಸೊ ಇದಿಷ್ಟ ಆಗಿ ಮಾಕ್ ಏನಾಗುತ್ತೆ ಅಂದರೆ mindset change throughout the mock mindset change ಆಗಬಾರ್ದು. ಓಕೆ, ಸೊ if ಒಂದು ಕ್ವಶನ್ಸ್ ಬರಲಿಲ್ಲ ಅಂತಂದ್ರೆ ನಮ್ಮ ಮೈಂಡಲ್ಲಿ ನೆಗೆಟಿವಿಟಿ ಬರೋಕ್ಕೆ ಹೋಗ್ಬಾರ್ದು. ಓಕೆ, ಏನು ಈ ಕ್ವಶನ್ಸ್ ಬಂದಿಲ್ಲ ನನಗೆ, ನೆಕ್ಸ್ಟ್ ಕ್ವಶನ್ಸ್ ಬರುತ್ತೋ ಇಲ್ಲೋ ಅನ್ನೋ ಆ ಥರ ಎಲ್ಲ. ಓಕೆ, ಒಂದು ಕ್ವಶನ್ ಬಂದಿಲ್ಲ ಅಂದ್ರೂ ಕೂಡ ನೆಕ್ಸ್ಟ್ ಕ್ವಶನ್ಸು ಬಂದೇ ಬರುತ್ತೆ. ಸೊ ಡಿ ಪೇಪರ್ ಡಿಫಿಕಲ್ಟಿ ಎಲ್ಲರಿಗೂ ಸೇಮೇ ಇರುತ್ತೆ. ಓಕೆ, ಸೊ ನನಗೂ ಇದೇ ಥರ ಬಂದಿದೆ ಅಂದರೆ ನೆಕ್ಸ್ಟ್ ಯಾರೋ ಎಲ್ಲೋ ಬರೀತಿರ್ತಾರೆ ಇಂಡಿಯಾದಲ್ಲಿ ಈ ಶಿಫ್ಟು, ಅವ್ರಿಗೂ ಅದೇ ಥರ ಪೇಪರ್ ಬಂದಿರುತ್ತೆ. ಓಕೆ, ಅದೆಲ್ಲ ಬೇಕಾದರೆ ನೀವು ಪೇಪರ್ ಬರ್ ಬರೆದು ಹೊರಗಡೆ ಬಂದಾಗ ಯೋಚನೆ ಮಾಡಿ, ಅದಕ್ಕೂ ಮುಂಚೆ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ ಪೇಪರ್ ಬಗ್ಗೆ. ಓಕೆ, ಸೊ ಪೇಪರ್ ಎಲ್ಲರಿಗೂ ಸೇಮೇ ಇರುತ್ತೆ. ನಾವು ಎಷ್ಟು ಕ್ವಶನ್ಸ್ ಅಕ್ಯುರೇಟಾಗಿ ಅಟೆಂಪ್ಟ್ ಮಾಡಿರ್ತೀವಿ ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಇವಾಗ ಅಗ್ರೆಸಿವ್ ಆಗಿ eighty five ninety ninety five questions attempt ಮಾಡೋದು ಮುಖ್ಯ ಅಲ್ಲ, ಅಲ್ಲಿ ಅಕ್ಯುರೇಸಿ ಇಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪರ್ಟಿಕ್ಯುಲರ್ಲಿ ಎಸ್ ಬಿ ಐಲಿ ಏನಾಗುತ್ತೆ, ಅಕ್ಯುರೇಸಿ ರೋಲ್ ಪ್ಲೇ ಮಾಡುತ್ತೆ. ಟು ಬಿ ಪರ್ಟಿಕ್ಯುಲರ್ ಇಂಗ್ಲೀಷ್ ಸೆಕ್ಷನಲ್ಲಿ ಇಂಗ್ಲೀಷ್ ಸೆಕ್ಷನಲ್ಲಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ, ಅಲ್ಲಿ ಜಾಸ್ತಿ ಚಾನ್ಸ್ ತೊಗೊಳಕ್ಕೆ ಹೋಗ್ಬೇಡಿ. ಓಕೆ, ಎಷ್ಟು ಕಾನ್ಫಿಡೆಂಟಾಗಿ ನಿಮ್ಗೆ ಗೊತ್ತಿದೆ ಆನ್ಸರ್ಸು ವೊಕ್ಯಾಬ್ಸ್ ಆಗಲಿ ಅಥವಾ ಎರರಲ್ಲಿ ಅಷ್ಟೇ ಮಾಡಿ. ಅಲ್ಲಿ ಏನಾಗುತ್ತೆ ಅಂತಂದರೆ ಎಷ್ಟು ನಾವು ಏಕೆ ಇಂಗ್ಲೀಷಲ್ಲಿ ಅಕ್ಯುರೇಸಿ ಇಟ್ಕೊಂಡಿರ್ತೀವಿ ಅಷ್ಟು ನಮ್ಮದು ಹತ್ತಿರ ಬಂದಿರ್ತೀವಿ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ. ನೆಗೆಟಿವ್ ನೆಗೆಟಿವ್ ಮಾರ್ಕಿಂಗಲ್ಲಿ ನಾವು ನಮ್ಮ ಸೆಲೆಕ್ಷನ್ನ ಹೋಗೋದ್ರಲ್ಲಿ ಯೂಸ್ ಇಲ್ಲ. ಓಕೆ, ಸೊ ಅದಕ್ಕೋಸ್ಕರ ಏನು ಮಾಡೋದಂದರೆ ಇಫ್ ನೀವು ರೀಸನಿಂಗಲ್ಲಿ ಅಥವಾ ಕ್ವಾಂಟ್ಸಲ್ಲಿ ಬೇಕಾದರೆ ಚಾನ್ಸ್ ತಗೊಳ್ಳಿ. ಯಾಕಂದರೆ ಅಲ್ಲಿ ನಮ್ದು ಏನಾದರೂ ಆನ್ಸರ್ ಹತ್ತತ್ರ ನೈಂಟಿ ನೈನ್ ಪರ್ಸೆಂಟ್ ಬರ್ತಿದ್ರೂ ಕೂಡ ಅದು ಕರೆಕ್ಟ್ ಆಗಿರುತ್ತೆ ಕೆಲವೊಂದು ಸಾರಿ. ಬಟ್ ಇಂಗ್ಲೀಷಲ್ಲಲ್ಲ, ಅದು ನಾವು ಚಾನ್ಸ್ ತೊಗೊಂಡ್ರೆ ತಪ್ಪಂದರೆ ತಪ್ಪೇ ಆಗಿರುತ್ತೆ. ಓಕೆ, ಅದಕ್ಕೋಸ್ಕರ ನಾಳೆ ಶಿಫ್ಟ್ ಅಷ್ಟೇ ಅಲ್ಲ, ಯಾವ ಈ ಪ್ರಿಲಿಮ್ಸ್ ಎಕ್ಸಾಮ್ ಎಸ್ ಬಿ ಐದು ಎಲ್ಲ ಶಿಫ್ಟ್ಗೂ ಕೂಡ ಹೇಳ್ತಾ ಇದ್ದೀನಿ, ಜಸ್ಟ್ ಒಂದು ಕಾಮ್ ಮೈಂಡ್ ಸೆಟ್ ಆಗಿರಲಿ. If next week ಇರೋರು ಎಕ್ಸಾಮ್ ಏನು ಮಾಡಿ ಅಂದರೆ ಅನಾಲಿಸಿಸ್ ಮಾಡಿ. ಓಕೆ, ಸೊ ಈ ಈ ಶಿಫ್ಟ್ ಯಾವ ಥರ ಬಂದಿತ್ತು, ಸೊ ಇದೆಲ್ಲ ಅನಾಲಿಸಿಸ್ ಮಾಡಿ ನೀವು ಮಾಕ್ನ ಅಟೆಂಪ್ ಮಾಕ್ನ ಕೊಡ್ತಾ ಇರಿ ನೆಕ್ಸ್ಟು ನಿಮ್ದು ಎಕ್ಸಾಮ್ ಬರೋವರೆಗೂ. ಓಕೆ, ಸೊ ಇನ್ನು ನಾಳೆ ನಾಡಿದ್ದಿರೋರು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ ಮಾಕ್ಸು. If ನಾಳೆ ಇನ್ನೂ ಮಧ್ಯಾಹ್ನ ಶಿಫ್ಟು ಈವ್ನಿಂಗ್ ಶಿಫ್ಟ್ ಇದೆ ಅಂತಂದರೂ ಕೂಡ ಇನ್ನೂ ಮಾಕ್ ಕೊಡ್ತಿರ್ತೀರ. So completely avoid that. Okay, ಯಾಕಂತಂದರೆ ನಾವು ಒಂದು ಮಾಕ್ ಏನಾದರೂ ನಾವು ಅಗ್ರೆಸಿವ್ ಕೊಡೋಕೆ ಹೋಗ್ತಿದ್ದೀವಿ ಇಲ್ಲಿ ಮಾಕ್ ಟೆಸ್ಟಲ್ಲಿ ಟಫ್ ಇತ್ತು ಅಂತಂತಂದರೆ ಕಂಪ್ಲೀಟಾಗಿ ನಮ್ಮ ಮೇಲೆ ನಮಗೆ ಡೌಟ್ ಬಂದುಬಿಡುತ್ತೆ ಲಾಸ್ಟ್ ಮೂಮೆಂಟಲ್ಲಿ, ಓ ಇಷ್ಟು ಕಮ್ಮಿ ಬಂದುಬಿಡ್ತು ಮಾರ್ಕ್ಸು ಅಂತ. ಓಕೆ, ಅದು ಬಿಟ್ಟರೆ ಮತ್ತೆ ಮೈಂಡಲ್ಲಿ ಎಕ್ಸಾಮ್ ಹಾಲಲ್ಲಿ ಕೂತಾಗ ಕಟ್ ಆಫ್ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಓಕೆ, ಸೊ ಕಟ್ ಆಫ್ ಎಷ್ಟೇ ಬರಲಿ ಏನೇ ಬರಲಿ ಅದು ನಿನ್ನೆವರೆಗೂ ಅಥವಾ ಮೊನ್ನೆವರೆಗೂ ಯೋಚನೆ ಆಗಿತ್ತು. ಓಕೆ, ಸೊ ಎಕ್ಸಾಮ್ ಬಂದು ಹೊರಗಡೆ ಬಂದಾಗ ಯೋಚನೆ ಮಾಡಿ, ಬಟ್ ಎಕ್ಸಾಮ್ ಬರೆಯೋದಕ್ಕಿಂತ ಮುಂಚೆ ಕಟ್ ಆಫ್ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಓಕೆ, ಯಾಕಂದರೆ ಕಟ್ ಆಫ್ ನಾವು ಅಂದ್ಕೊಂಡಂಗಿರಲ್ಲ, ಪೇಪರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಪೇಪರ್ ಯಾವ ಥರ ಇರುತ್ತೆ, ಶಿಫ್ಟ್ ವೈಸ್ ಯಾವ ಥರ ಕೊಡ್ತಾನೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಸೊ ಅದು ಕಟ್ ಆಫ್ ಎಕ್ಸಾಮೇ ಡಿಸೈಡ್ ಮಾಡುತ್ತೆ, ನಾವೇನೋ ಡಿಸೈಡ್ ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಅಕ್ಯುರೇಸಿ ಪ್ಲಸ್ ಸ್ಪೀಡ್ ಅಂತೂ ಪ್ರಿಲಿಮ್ಸ್ ಎಕ್ಸಾಮ್ಸಲ್ಲಿ ಇದ್ದೇ ಇರಬೇಕಾಗತ್ತೆ. ಆಮೇಲೆ ಸೇಫ್ ಅಟೆಂಪ್ಟ್ ಎಷ್ಟು ಅಂತ. ಸೊ ಸೇಫ್ ಅಟೆಂಪ್ಟು ನೀವು ಎಕ್ಸಾಮ್ ಬರೆಯೋದಕ್ಕಿಂತ ಮುಂಚೆ ಹೇಳೋದು ಖಂಡಿತವಾಗ್ಲೂ ತಪ್ಪಾಗುತ್ತೆ. ಸೊ ನೀವು ಮಾಕ್ ಟೆಸ್ಟಲ್ಲಿ ಎಷ್ಟು ಮಾಡ್ತಿದ್ರಿ, ಫಾರ್ ಎಕ್ಸಾಂಪಲ್ ಸೆವೆಂಟಿ ಫೈವ್ ಮಾಡ್ತಿದ್ರಿ, ಓಕೆ, ಅಲ್ಲೂ ಹೋಗಿ ಅದೇ ಥರ ಮಾಡಿ. ಯಾಕಂದರೆ ಮಾಕ್ ಟೆಸ್ಟ್ ಒಂದು ಸ್ವಲ್ಪ ಡಿಫಿಕಲ್ಟ್ ಜಾಸ್ತಿ ಇರುತ್ತೆ, ರಿಯಲ್ ಎಕ್ಸಾಮಿನೇಷನ್ಗಿಂತನೂ ಒಂದು ಸ್ವಲ್ಪ ಅಟೆಂಪ್ಟ್ಸ್ ಜಾಸ್ತಿನೇ ಆಗಿರುತ್ತೆ. ಓಕೆ, ಸೊ ಸಿಕ್ಸ್ಟಿ ಮಾಡಿರ್ತಾರೆ ಕೆಲವೊಬ್ಬರು, ಇನ್ನು ಕೆಲವೊಬ್ಬರು ಸೆವೆಂಟಿ ಫೈವ್, ಇನ್ನು ಕೆಲವೊಬ್ಬರು ಏಯ್ಟಿ ಮಾಡಿರ್ತಾರೆ. ಅಲ್ಲಿ ಏನಾಗುತ್ತೆ ಅಂತಂದರೆ ಈ ಮೂರಲ್ಲಿ ಅಕ್ಯುರೇಸಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗಿರುತ್ತೆ. ಏಯ್ಟಿ ಮಾಡಿರೋರ್ದು ಅಕ್ಯುರೇಸಿ ಇರಲ್ಲ, ಅವ್ರದ್ದು ನೆಗೆಟಿವಲ್ಲಿ ಮಾರ್ಕಿಂಗ್ ಹೋಗಿ ಮಾರ್ಕ್ಸ್ ಡಿಕ್ರೀಸ್ ಆಗಿರುತ್ತೆ ನಾರ್ಮಲೈಸೇಷನಲ್ಲಿ. ಸಿಕ್ಸ್ಟಿ ಟು ಸಿಕ್ಸ್ಟಿ ತ್ರೀ ಮಾಡಿ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡವ್ರು ಇರ್ತಾರೆ, ಯಾಕಂತಂದರೆ ಅಲ್ಲಿ ಅಕ್ಯುರೇಸಿ ಇರುತ್ತೆ. ಓಕೆ, ಲಕ್ ಎಲ್ಲರಿಗೂ ಇರೋದಿಲ್ಲ. ಓಕೆ, ಸೊ ಅದಕ್ಕೋಸ್ಕರ ಲಕ್ ಫ್ಯಾಕ್ಟರ್ ಇಟ್ಕೊಂಡು ಎಕ್ಸಾಮ್ ಬರೆಯೋದು ಬೇಡ, ಅಕ್ಯುರೇಸಿ ಇಟ್ಕೊಂಡು ಎಕ್ಸಾಮ್ ಬರೆದ್ರೆ ಮಾತ್ರ ಕ್ಲಿಯರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಕ್ಸಾಮ್ಸ್ ಚೆನ್ನಾಗಿ ಬರೀರಿ ಎಲ್ಲರೂ. ಸೊ ಒಳ್ಳೇದಾಗಲಿ, ಬೆಸ್ಟ್ ಆಫ್ ಲಕ್.